ಕಾರ್ಯಾಚರಣೆಯ ಗಾತ್ರದ ಆಧಾರದ ಮೇಲೆ ಉದ್ಯಮಶೀಲರನ್ನು ಮೂರು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಬೃಹತ್ ಗಾತ್ರದ ಉದ್ಯಮಶೀಲ. ಬೃಹತ್ ಗಾತ್ರದ ಉದ್ಯಮಶೀಲ ಎಂದರೆ ದೊಡ್ಡ ವ್ಯವಹಾರ ಸ್ಥಾಪಿಸುವ ಮೂಲಕ ಇವರು ಬೃಹತ್ ಗಾತ್ರದ ಕಾರ್ಯಾಚರಣೆಯಲ್ಲಿ ತೊಡಗಿರುತ್ತಾರೆ. ಈ ಪ್ರಕಾರದ ಉದ್ಯಮ ಸಾಹಸಿಗಳು ಸಂಪನ್ಮೂಲ ಭರಿತರಾಗಿದ್ದು ಅವರಲ್ಲಿ ಅಪಾರವಾದ ಜ್ಞಾನ, ಕುಶಲತೆ ಹಾಗೂ ಸಂಪತ್ತು ಇರುವುದು. ಬೃಹತ್ ಗಾತ್ರದ ವಸ್ತುಗಳನ್ನು ಸಂಘಟಿಸುವ ಹಾಗೂ ವಿವಿಧ ಅಂಶಗಳನ್ನು ಒಟ್ಟುಗೂಡಿಸುವ ಸಾಮರ್ಥ್ಯ ಇವರಲ್ಲಿದೆ. ಎರಡನೇದ್ದು ಸಣ್ಣ ಗಾತ್ರದ ಉದ್ಯಮಶೀಲ. ಸಣ್ಣ ಗಾತ್ರದ ಉದ್ಯಮಶೀಲ ಎಂದರೆ ಸೀಮಿತವಾದ ಸಂಪನ್ಮೂಲ, ಜ್ಞಾನ ಹಾಗೂ ಸಾಮರ್ಥ್ಯವುಳ್ಳ ವ್ಯಕ್ತಿಗಳು ಸಣ್ಣ ಗಾತ್ರದ ಉದ್ದಿಮೆಗಳನ್ನು ಸ್ಥಾಪಿಸಬಲ್ಲರು. ತಮ್ಮಲ್ಲಿರುವ ಹಣಕಾಸು ಹಾಗೂ ಸಾಂಘಿಕ ಸಾಮರ್ಥ್ಯಕ್ಕೆ ಅನುಗುಣವಾದ ಗಾತ್ರದ ವ್ಯವಹಾರವನ್ನು ಇವರು ಸ್ಥಾಪಿಸಬಹುದಾಗಿದೆ. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಸಂಪನ್ಮೂಲ ಹಾಗೂ ಜ್ಞಾನವನ್ನು ಗಳಿಸುವ ಮೂಲಕ ತಮ್ಮ ವ್ಯವಹಾರವನ್ನು ವಿಸ್ತಾರಗೊಳಿಸಬಹುದಾಗಿದೆ ಹಾಗೂ ವೃದ್ಧಿಸಬಹುದಾಗಿದೆ. ಮೂರನೇದ್ದು ಮಧ್ಯಮ ಗಾತ್ರದ ಉದ್ಯಮಶೀಲ. ಮಧ್ಯಮ ಗಾತ್ರದ ಉದ್ಯಮಶೀಲ ಎಂದರೆ ಹೆಸರೇ ಸೂಚಿಸುವಂತೆ ಇಂತಹ ವ್ಯಾಪಾರಸ್ಥರು ಮಧ್ಯಮ ಗಾತ್ರದ ಉದ್ಯಮವನ್ನು ಸ್ಥಾಪಿಸಿರುತ್ತಾರೆ. ಈ ರೀತಿಯಾದ ಉದ್ಯಮವನ್ನು ಸ್ಥಾಪಿಸುವ ವಿಪುಲವಾದ ಬಂಡವಾಳ ಹಾಗೂ ಜ್ಞಾನ ಅವರಲ್ಲಿದೆ. ಈ ಪ್ರಕಾರದ ಉದ್ಯಮಗಳನ್ನು ಸ್ಥಾನಿಕ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವ್ಯವಹರಿಸಲ್ಪಡುತ್ತದೆ. ತಂತ್ರಜ್ಞಾನದ ಆಧಾರದ ಮೇಲೆ ತಂತ್ರಜ್ಞಾನದ ಆಧಾರದ ಮೇಲೆ ಉದ್ಯಮಶೀಲರನ್ನು ಎರಡು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ತಾಂತ್ರಿಕ ಉದ್ಯಮಶೀಲ. ತಾಂತ್ರಿಕ ಉದ್ಯಮಶೀಲ ಎಂದರೆ ತಾಂತ್ರಿಕ ಹಿನ್ನೆಲೆಯುಳ್ಳ ಉದ್ಯಮ ಸಾಹಸಿಗಳಲ್ಲಿ ವೃತ್ತಿಪರ ಶಿಕ್ಷಣ ಹಾಗೂ ಜ್ಞಾನವಿದ್ದು ಉತ್ಪಾದನಾ ವ್ಯವಸ್ಥೆಯನ್ನು ಸಮರ್ಥವಾಗಿ ನಿಭಾಯಿಸಬಲ್ಲರು. ಇವರನ್ನು ತಂತ್ರಜ್ಞರೆಂದು ಕರೆಯುತ್ತಾರೆ. ತಮ್ಮಲ್ಲಿರುವ ತಾಂತ್ರಿಕ ಕೌಶಲ್ಯತೆಯ ಮೂಲಕ ನೂತನ ತಂತ್ರಜ್ಞಾನವನ್ನು ಅಳವಡಿಸಿ ಆಧುನಿಕ ವ್ಯವಹಾರ ಸಂಘಟನೆಗಳನ್ನು ಸ್ಥಾಪಿಸಬಹುದಾಗಿದೆ. ತಾಂತ್ರಿಕ ಉದ್ಯಮ ಸಾಹಸಿಗಳನ್ನು ಈ ಕೆಳಗಿನಂತೆ ವಿಂಗಡಿಸಬಹುದಾಗಿದೆ. ಹೈಟೆಕ್ ಉದ್ಯಮ ಸಹ ಉದ್ಯಮಶೀಲ, ನವತಾಂತ್ರಿಕ ಉದ್ಯಮಶೀಲ ಎಂದು ವಿಂಗಡಿಸಬಹುದು. ತಾಂತ್ರಿಕೇತರ ಉದ್ಯಮಶೀಲ.
ತಾಂತ್ರಿಕೇತರ ಉದ್ಯಮಶೀಲ ಎಂದರೆ ಇವರಲ್ಲಿ ತಾಂತ್ರಿಕ ಕೌಶಲ್ಯತೆ ಇರುವುದಿಲ್ಲ. ಇಂಜಿನಿಯರ್ ಹಾಗೂ ತಂತ್ರಜ್ಞರ ನೆರವು ಅಥವಾ ಸಲಹೆಯ ಮೇಲೆ ಇವರು ಅವಲಂಬಿತರಾಗಿದ್ದಾರೆ. ತನ್ಮೂಲಕ ಉದ್ಯಮವನ್ನು ನಿರ್ವಹಿಸುತ್ತಾರೆ. ಆದರೆ ಇವರು ಸಂಘಟನೆಯ ಸಂಪನ್ಮೂಲಗಳಾದ ಭೂಮಿ, ಶ್ರಮ ಹಾಗೂ ಬಂಡವಾಳ ಕ್ರೋಢೀಕರಿಸುವಲ್ಲಿ ಪರಿಣಿತರಾಗಿದ್ದಾರೆ. ತಮ್ಮಲ್ಲಿರುವ ಸಾಂಘಿಕ ಕೌಶಲ್ಯತೆ ಹಾಗೂ ತಂತ್ರಜ್ಞರ ಸಹಾಯದಿಂದ ಉದ್ದಿಮೆಯನ್ನು ಸ್ಥಾಪಿಸುತ್ತಾರೆ. ನೆಕ್ಸ್ಟು, ಲಿಂಗದ ಆಧಾರದ ಮೇಲೆ ಉದ್ಯಮಶೀಲರನ್ನು ಎರಡು ಪ್ರಕಾರವಾಗಿ ವರ್ಗೀಕರಿಸಿದ್ದಾರೆ. ಮೊದಲನೆಯದು ಗಂಡು ಅಥವಾ ಪುರುಷ ಉದ್ಯಮಶೀಲ. ಪುರುಷ ಉದ್ಯಮಶೀಲ ಎಂದರೆ ಪುರುಷ ಪ್ರಾಬಲ್ಯ ಪ್ರತಿಯೊಂದು ಸಮಾಜ ಹಾಗೂ ರಾಷ್ಟ್ರದಲ್ಲಿದೆ. ಮಹಿಳೆಯರಿಗೆ ಹೋಲಿಸಿದಾಗ ಪುರುಷ ವರ್ಗಕ್ಕೆ ವಿಪುಲವಾದ ಹಾಗೂ ಹೆಚ್ಚು ಉತ್ತಮ ಅವಕಾಶಗಳಿವೆ ಹಾಗೂ ಅನಿರ್ಬಂಧಿತ ಸ್ವಾತಂತ್ರ್ಯವಿದೆ. ಕುಟುಂಬದ ಸೊತ್ತು ಅವರ ನಿಯಂತ್ರಣದಲ್ಲಿದೆ. ಈ ಅಂಶಗಳು ಉದ್ಯಮಶೀಲ ಉದ್ಯಮಶೀಲರಾಗಲು ಹಾಗೂ ಪುರುಷರಿಗೆ ಸ್ವಂತ ಉದ್ದಿಮೆ ಪ್ರಾರಂಭಿಸಲು ಅನುಕೂಲವಾಗಿದೆ. ಎರಡನೇದ್ದು ಮಹಿಳಾ ಅಥವಾ ಹೆಣ್ಣು ಉದ್ಯಮಶೀಲ. ಪುರುಷರು ಪುರುಷರಷ್ಟು ಸೌಕರ್ಯ ಹಾಗೂ ಸ್ವತಂತ್ರ ಯಾವುದೇ ಸಮಾಜದಲ್ಲಿ ಮಹಿಳಾ ವರ್ಗಕ್ಕೆ ಸಿಗುವುದಿಲ್ಲ. ವಾತಾವರಣ ಮಹಿಳೆಯರನ್ನು ಉದ್ಯಮವನ್ನಾಗಿ ರೂಪಿಸಲು ಪ್ರೋತ್ಸಾಹ ಒದಗಿಸುವುದಿಲ್ಲ. ಹೀಗಾಗಿ ಅವರ ಸಂಖ್ಯೆ ಕಡಿಮೆ ಇದೆ. ಇದರ ಆದರೆ ಇತ್ತೀಚೆಗೆ ಮಹಿಳೆಯರಿಗೆ ಉತ್ತಮ ಶಿಕ್ಷಣ ಪೂರೈಕೆ ಆಗುತ್ತಿದ್ದು, ಸಮಾಜ ಹಾಗೂ ಸರ್ಕಾರದಿಂದ ಉತ್ತಮ ಅವಕಾಶಗಳು ಪ್ರಾಪ್ತವಾಗುತ್ತಿವೆ. ಈ ಅಂಶಗಳು ಮಹಿಳಾ ಉದ್ಯಮ ಸಾಹಸಿಗಳ ಬೆಳವಣಿಗೆಗೆ ಕಾರಣಗಳಾಗಿವೆ. ಬೆಳವಣಿಗೆಯ ಹಂತದ ಆಧಾರದ ಮೇಲೆ ಉದ್ಯಮಶೀಲರನ್ನು ಮೂರು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಪ್ರಥಮ ಪೀಳಿಗೆಯ ಅಥವಾ ಪ್ರಥಮ ತಲೆಮಾರಿನ ಉದ್ಯಮಶೀಲರು. ಇವರು ನಾವೀನ್ಯ ಪ್ರಧಾನ ಉದ್ಯಮ ಸಾಹಸಿಗಳು. ವಿನೂತನ ಮಾದರಿಯ ಉತ್ಪಾದನಾ ಅಂಶಗಳನ್ನು ಸಂಯೋಜಿಸಿ ಹೊಸದಾದ ವ್ಯಾವಹಾರಿಕ ಘಟಕವನ್ನು ಸ್ಥಾಪಿಸುವರು. ಉತ್ಪಾದನೆಯ ತಾಂತ್ರಿಕತೆ ಅಥವಾ ಮಾರುಕಟ್ಟೆ ಕೌಶಲ್ಯತೆ ಅಥವಾ ಸಂಘಟನಾ ಶೈಲಿಯನ್ನು ವಿನೂತನ ಮಾದರಿಯಲ್ಲಿ ಇವರು ಅಳವಡಿಸುತ್ತಾರೆ. ಇದೊಂದು ಹೊಸ ವಿಚಾರ ಅಥವಾ ಉದ್ಯಮಕ್ಕೆ ನೂತನ ಪರಿಚಯವಾಗಿರುವ ಕಾರಣ ನಷ್ಟ ಭಯ ಅಥವಾ ಗಂಡಾಂತರದ ಹೊಣೆ ಹೆಚ್ಚಾಗಿರುತ್ತದೆ. ಈ ಪ್ರಕಾರದ ಉದ್ಯಮ ಸಾಹಸಿಗಳು ವಿನೂತನ ವ್ಯಾವಹಾರಿಕ ಶೈಲಿ ಹಾಗೂ ಆಚರಣೆಯನ್ನು ಅನುಷ್ಠಾನಕ್ಕೆ ತರಲು ಸನ್ನದ್ಧರಾಗಿರುತ್ತಾರೆ. ಇವರು ಅಸ್ತಿತ್ವದಲ್ಲಿರುವ ವ್ಯವಹಾರ ರಂಗಕ್ಕೆ ಮೊರೆ ಹೋಗದೆ ವಿನೂತನ ಶೈಲಿಯನ್ನು ರೂಪಿಸುವ ಸಾಹಸಿಗಳಾಗಿರುತ್ತಾರೆ.
ಎರಡನೇದು ಆಧುನಿಕ ಪೀಳಿಗೆಯ ಉದ್ಯಮಶೀಲ. ಆಧುನಿಕ ಪೀಳಿಗೆಯ ಉದ್ಯಮಶೀಲ ಎಂದರೆ ಈ ಪ್ರಕಾರದ ಉದ್ಯಮಶೀಲರು ಆಧುನಿಕ ರೀತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಪ್ರಚಲಿತವಾಗಿ ಬೇಡಿಕೆಯಲ್ಲಿರುವ ಉದ್ಯಮ ವ್ಯವಹಾರವನ್ನು ಸ್ಥಾಪಿಸುವರು. ಪ್ರಚಲಿತವಾಗಿ ಬೇಡಿಕೆಯಲ್ಲಿರುವ ವಸ್ತುಗಳ ಉತ್ಪಾದನೆ ಹಾಗೂ ಸೇವೆಯಲ್ಲಿ ನಿರತರಾಗಿರುವ ಮೂಲಕ ಗ್ರಾಹಕರ ಹೊಸ ಬೇಡಿಕೆಗಳನ್ನು ತಮ್ಮ ಆಧುನಿಕ ಉದ್ದಿಮೆಯ ಮೂಲಕ ಪೂರೈಸುತ್ತಾರೆ. ಮೂರನೇದು ಸಾಂಪ್ರದಾಯಿಕ ಉದ್ಯಮಶೀಲ. ಸಾಂಪ್ರದಾಯಿಕ ಉದ್ಯಮಶೀಲ ಎಂದರೆ ಅಸ್ತಿತ್ವದಲ್ಲಿಯ ವ್ಯವಹಾರ ವಿಧಾನ ಪದ್ಧತಿ ಅಥವಾ ಪರಂಪರೆಯನ್ನು ಈ ಪ್ರಕಾರದ ಉದ್ಯಮ ಸಾಹಸಿಗಳು ಮುಂದುವರೆಸುವರು. ಸಮಾಜದಲ್ಲಿ ಮನ್ನಣೆ ಅರ್ಥಾತ್ ಸ್ವೀಕೃತಗೊಂಡ ವಸ್ತುಗಳ ಉತ್ಪಾದನೆ ಹಾಗೂ ಸೇವೆಯಲ್ಲಿ ಮಿಳಿತವಾಗಿ ರೂಢಿ ಪರಂಪರೆಗಳನ್ನು ಪಾಲಿಸುವವರು. ಅವರ ಕಾರ್ಯ ಶೈಲಿ, ತಂತ್ರಜ್ಞಾನ, ನಿರ್ವಹಣಾ ವಿಧಾನ, ಸಂಘಟನಾ ಸ್ವರೂಪ, ಮಾರುಕಟ್ಟೆ ಪದ್ಧತಿ, ಉತ್ಪಾದನಾ ಅಂಶಗಳು ಇತ್ಯಾದಿ ಸಾಂಪ್ರದಾಯಿಕ ಹಿನ್ನೆಲೆ ಹೊಂದಿರುವುದು. ಪ್ರಾದೇಶಿಕದ ಆಧಾರದ ಮೇಲೆ ಉದ್ಯಮಶೀಲರನ್ನು ಮೂರು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಗ್ರಾಮೀಣ ಉದ್ಯಮಶೀಲ. ಗ್ರಾಮೀಣ ಉದ್ಯಮಶೀಲ ಎಂದರೆ ಗ್ರಾಮೀಣ ಹಿನ್ನೆಲೆಯಿಂದ ಬಂದಂತಹ ಉದ್ಯಮಿಗಳಾದ ಕಸುಬುದಾರ, ಕೃಷಿ, ಕರಕುಶಲ, ಕೈಗಾರಿಕೆ ಉದ್ಯಮ ಸಾಹಸಿಗಳು ಈ ವರ್ಗಕ್ಕೆ ಸೇರಿದ್ದಾರೆ. ಇವರ ಕಾರ್ಯಾಚರಣೆ ನಿಯಮಿತವಾಗಿದೆ. ಇವರ ಉತ್ಪಾದನೆ ಹಾಗೂ ಮಾರುಕಟ್ಟೆ ಸಾಂಸ್ಥಿಕ ಪ್ರದೇಶಗಳಿಗೆ ಸೀಮಿತವಾಗಿರುತ್ತದೆ. ಆಯಾ ಭಾಗದ ಸಾಂಪ್ರದಾಯಿಕ ವ್ಯವಹಾರದ ಶೈಲಿ ಹಾಗೂ ಆಚರಣೆಯನ್ನು ಅವರು ಅನುಸರಿಸುತ್ತಾರೆ. ಎರಡನೇದ್ದು ನಗರ ಪ್ರದೇಶದ ಉದ್ಯಮಶೀಲ. ನಗರ ಪ್ರದೇಶದ ಉದ್ಯಮಶೀಲ ಎಂದರೆ ಇವರು ನಗರ ಪ್ರದೇಶಗಳಲ್ಲಿ ಉದ್ಯಮವನ್ನು ಸ್ಥಾಪಿಸುತ್ತಾರೆ. ನಗರ ವಾಸದ ಪರಿಣಾಮವಾಗಿ ಈ ಉದ್ಯಮಶೀಲರು ಉತ್ತಮ ಶಿಕ್ಷಣ ಪಡೆದಿರುತ್ತಾರೆ. ಹೆಚ್ಚಿನ ಕೌಶಲ್ಯತೆ ಹಾಗೂ ಸಂಪನ್ಮೂಲಗಳ ಸೌಲಭ್ಯ ಇವರಿಗೆ ಅನುಕೂಲ ಸಿಂಧುವಾಗಿದೆ. ಪ್ರಾಪ್ತ ಅನು ಪ್ರಾಪ್ತ ಅನುಕೂಲತೆ ಕಾರಣ ಪ್ರಾಪ್ತ ಅನುಕೂಲತೆಗಳ ಕಾರಣದಿಂದ ಆಧುನಿಕ ಉದ್ದಿಮೆಯನ್ನು ಇವರು ಸ್ಥಾಪಿಸುತ್ತಾರೆ. ನಗರ ಪ್ರದೇಶದ ಅವಶ್ಯಕತೆಗಳನ್ನು ಪೂರೈಸುವ ನಿಟ್ಟಿನಲ್ಲಿ ಸರಕುಗಳ ಉತ್ಪಾದನೆ ಹಾಗೂ ಸೇವಾ ಕಾರ್ಯದಲ್ಲಿ ನಿರತರಾಗಿರುತ್ತಾರೆ. ಇವರ ಉತ್ಪಾದನಾ ಹಾಗೂ ಸೇವಾ ಕ್ಷೇತ್ರ ವ್ಯಾಪ್ತಿ ವಿಸ್ತೃತವಾಗಿದೆ. ಮೂರನೇದ್ದು ಹಿಂದುಳಿದ ಪ್ರದೇಶದ ಉದ್ಯಮಶೀಲರು. ಈ ಪ್ರಕಾರದ ಉದ್ಯಮಶೀಲರು ಹಿಂದುಳಿದ ಪ್ರದೇಶಗಳಲ್ಲಿ ತಮ್ಮ ಉದ್ಯಮವನ್ನು ಸ್ಥಾಪಿಸುವರು. ಸಾಮಾನ್ಯವಾಗಿ ವಿಪುಲವಾದ ಸಂಪನ್ಮೂಲಗಳನ್ನು ಹೊಂದಿ ವಾಣಿಜ್ಯಮಯವಾಗಿ ಉಪಕೃತವಾಗಿರದ ಪ್ರದೇಶಗಳಲ್ಲಿನ ಕಚ್ಚಾ ವಸ್ತು ಹಾಗೂ ಕಡಿಮೆ ವೇತನದ ಶ್ರಮದ ಲಾಭ ಪಡೆಯುವ ಮೂಲಕ ವ್ಯವಹಾರವನ್ನು ಸ್ಥಾಪಿಸಿ ಪ್ರವರ್ಧಿಸುತ್ತಾರೆ. ಸರ್ಕಾರವು ಈ ಪ್ರದೇಶಗಳ ಅಭಿವೃದ್ಧಿಗಾಗಿ ಹಲವಾರು ರಿಯಾಯಿತಿಗಳನ್ನು ಒದಗಿಸುತ್ತದೆ. ಉದಾಹರಣೆ, ಕಡಿಮೆ ಬಡ್ಡಿದರದ ಸಾಲ, ಸಬ್ಸಿಡಿ, ತೆರಿಗೆ ರಿಯಾಯಿತಿ ಇತ್ಯಾದಿಗಳು. ವಯೋಮಿತಿ ಅಥವಾ ವಯಸ್ಸನ್ನು ಅನುಸರಿಸಿ ಉದ್ಯಮಶೀಲರನ್ನು ಮೂರು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಮೊದಲನೆಯದ್ದು ಹಿರಿಯ ಹಿರಿಯ ಉದ್ಯಮಶೀಲ. ಹಿರಿಯ ಉದ್ಯಮಶೀಲ ಎಂದರೆ ಇವರು ವಯಸ್ಸಿನಲ್ಲಿ ಹಿರಿಯರು ಹಾಗೂ ಅನುಭವಿಕರು. ತಮ್ಮ ಸೇವಾವಧಿಯಲ್ಲಿ ಅಪಾರವಾದ ಜ್ಞಾನ ಹಾಗೂ ಅನುಭವವನ್ನು ಸಂಪಾದಿಸಿರುತ್ತಾರೆ. ಸೇವಾ ನಿವೃತ್ತಿಯ ಅಂಚಿನಲ್ಲಿ ಅಥವಾ ನಂತರ ಸ್ವಂತ ಉದ್ದಿಮೆಯನ್ನು ತಮ್ಮ ಅನುಭವದ ಮೇಲೆ ಸ್ಥಾಪಿಸಲು ಬಯಸುತ್ತಾರೆ. ತಮ್ಮ ಸೇವಾ ಅವಧಿಯಲ್ಲಿ ಉಳಿತಾಯವನ್ನು ಬಂಡವಾಳವಾಗಿ ಹೂಡಿ ಸಂಪದ್ಭರಿತವಾದ ಜ್ಞಾನ ಹಾಗೂ ಅನುಭವವನ್ನು ತಮ್ಮ ಸ್ವಂತ ಉದ್ದಿಮೆಯ ಪ್ರ ಪ್ರವರ್ಧನೆಗೆ ಬಳಸುತ್ತಾರೆ. ಎರಡನೇದು ಯುವ ಉದ್ಯಮಶೀಲ. ವಯೋಮಿತಿಯಲ್ಲಿ ಯುವಕ ಹಾಗೂ ವೃತ್ತಿಪರ ಶಿಕ್ಷಣ ಹೊಂದಿರುವ ವ್ಯಕ್ತಿಗಳು ಸ್ವಂತ ಉದ್ದಿಮೆ ಆರಂಭಿಸಲು ಅನುಭವದ ಕೊರತೆ ಇದ್ದರೂ ಕೂಡ ಈ ಯುವಕರು ಧೈರ್ಯವಂತರು, ಸಾಹಸಿಗಳು ಮತ್ತು ಚಲನಶೀಲ ಮನೋಭಾವ ಹೊಂದಿರುವವರು. ತಮ್ಮ ಸ್ವಂತ ಉದ್ದಿಮೆ ಆರಂಭಿಸಲು ಹಿಂಜರಿಯದೆ, ನಷ್ಟ ಭಯದಿಂದ ಹಿಂದೇಟು ಹಾಕದೆ ಸ್ವಂತ ಘಟಕ ಆರಂಭಿಸಲು ಜ್ಞಾನ ಸಂಕಲ್ಪ ಹೊಂದಿರುವಂತಹವರು. ಮೂರನೇದು ಮಧ್ಯಮ ವಯಸ್ಕ ಉದ್ಯಮಶೀಲ. ಮಧ್ಯಮ ವಯಸ್ಕ ಉದ್ಯಮಶೀಲ ಇವರು ನಲವತ್ತು ವಯಸ್ಸಿನ ಅಂಚಿನಲ್ಲಿರುವ ಮಧ್ಯಮ ವಯಸ್ಕರಾಗಿದ್ದು ವೃತ್ತಿಪರ ಜ್ಞಾನ ಹೊಂದಿರುವರು. ಒಂದು ನಿಶ್ಚಿತ ಪ್ರಕಾರದ ವ್ಯವಹಾರ ನಿರ್ಮಿಸಲು ಅವರಲ್ಲಿ ಅಗತ್ಯವಾದ ಅನುಭವ ಇರುತ್ತದೆ. ಅವರ ಸೇವಾ ಅವಧಿಯಲ್ಲಿನ ಪ್ರಾಪ್ತವಾದ ಅನುಭವ ಹಾಗೂ ಜ್ಞಾನ ಅವರ ಸ್ವಂತ ಉದ್ದಿಮೆ ಆರಂಭಿಸುವತ್ತ ಸೆಳೆಯಬಹುದು. ಉದ್ಯಮಶೀಲರನ್ನು ಇತರೆ ಪ್ರಕಾರಗಳಲ್ಲಿ ವರ್ಗೀಕರಿಸರ ವರ್ಗೀಕರಿಸಲಾಗಿದೆ. ಅವುಗಳಲ್ಲಿ ಮೊದಲನೆಯದು ಅನಿವಾಸಿ ಉದ್ಯಮಶೀಲ. ಅನಿವಾಸಿ ಉದ್ಯಮಶೀಲ ಎಂದರೆ ಅನ್ಯ ರಾಷ್ಟ್ರಕ್ಕೆ ವಲಸೆ ಹೋಗಿ ಅಲ್ಲಿಯೇ ನೆಲೆಸಿ ತಮ್ಮ ಉದ್ಯಮವನ್ನು ಆರಂಭಿಸಿದವರನ್ನು ಅನಿವಾಸಿ ಉದ್ಯಮಶೀಲರೆಂದು ಕರೆಯಲಾಗುವುದು. ಭಾರತದಿಂದ ಇಂಗ್ಲೆಂಡ್ ಹಾಗೂ ಅಮೆರಿಕ ರಾಷ್ಟ್ರಕ್ಕೆ ವಲಸೆ ಹೋದ ಅನೇಕ ಭಾರತೀಯರು ತಮ್ಮ ಸ್ವಂತ ಉದ್ದಿಮೆಗಳನ್ನು ಆರಂಭಿಸಿ ಪ್ರವರ್ಧಮಾನಕ್ಕೆ ತಂದಿದ್ದಾರೆ. ಉದಾಹರಣೆ ಸ್ವರಾಜ್ ಪೌಲ್, ಎಲ್ ಎನ್ ಮಿತ್ತಲ್.
ಎರಡನೇದು ಸಾರ್ವಜನಿಕ ಸಂಸ್ಥೆಯ ಉದ್ಯಮಶೀಲರು. ಸಾರ್ವಜನಿಕ ಸಂಸ್ಥೆಯ ಉದ್ಯಮಶೀಲ ಎಂದರೆ ನೌಕರರಾಗಿ ಅಥವಾ ಅಧಿಕಾರ ವರ್ಗದ ಹಿನ್ನೆಲೆಯಿಂದ ಬಂದವರು ಈ ವರ್ಗಕ್ಕೆ ಸೇರುತ್ತಾರೆ. ಉದಾಹರಣೆ, ಮಹಾನ್ ವಾಸ್ತುಶಿಲ್ಪಿ, ಅಂದಿನ ಮೈಸೂರು ಸಂಸ್ಥಾನದ ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಹಾಗೂ ಕೇಂದ್ರ ಸರ್ಕಾರದ ಮಾಜಿ ಅಧಿಕಾರಿ ಎಸ್ ಕೃಷ್ಣಮೂರ್ತಿ ಸ್ಥಾಪಿಸಿದ ಮಾರುತಿ ಉದ್ಯೋಗ ಇತ್ಯಾದಿಗಳು. ಮೂರನೇದ್ದು ಸಾಂಸ್ಥಿಕ ಅಥವಾ ಒಳ ಉದ್ಯಮಶೀಲರು. ಸಾಂಸ್ಥಿಕ ಅಥವಾ ಒಳ ಉದ್ಯಮಶೀಲರೆಂದರೆ ಇವನು ಸಂಘಟನೆಯಲ್ಲಿನ ಜವಾಬ್ದಾರಿಯುತ ಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿರುವ ವ್ಯಕ್ತಿಯಾಗಿರುವನು. ಅವನಲ್ಲಿ ವಿಪುಲವಾದ ವ್ಯವಸ್ಥಾಪನಾ ಹಾಗೂ ತಾಂತ್ರಿಕ ಪ್ರತಿಭೆ ಇದೆ. ಈ ರೀ ಈ ರೀತಿಯಾದ ವ್ಯಕ್ತಿ ನಾವೀನ್ಯ ಪ್ರಧಾನ ಹಾಗೂ ಚಲನಶೀಲ ಸ್ವಭಾವ ಹೊಂದಿರುವನು. ತನ್ನಲ್ಲಿರುವ ಹೊಸ ವಿಚಾರಗಳನ್ನು ಪ್ರಾಯೋಗಿಕವಾಗಿ ಅಳವಡಿಸಲು ಅಪೇಕ್ಷಿಸುವನು. ನಾಲ್ಕನೇದು ನೆಟ್ ಪ್ರುನರ್ ಅಥವಾ ಆಂಟ್ರಾಪುನರ್. ನೆಟ್ ಪ್ರುನರ್ ಅಥವಾ ಒಂಟ್ರಾಪುನರ್ ಎಂದರೆ ಮಾಹಿತಿ ತಂತ್ರಜ್ಞಾನದಲ್ಲಿ ಆಗಿರುವ ತಾಂತ್ರಿಕಕಾರಕ ಮಾಹಿತಿ ತಂತ್ರಜ್ಞಾನದಲ್ಲಿ ಆಗಿರುವ ಕ್ರಾಂತಿಕಾರಕ ಬದಲಾವಣೆ ನೆಟ್ ಪ್ರುನರ್ ಎಂಬ ಹೊಸ ಉದ್ಯಮ ಸಾಹಸಿಗಳನ್ನು ಹುಟ್ಟುಹಾಕಿದೆ. ಇವರು ಇಂಟರ್ನೆಟ್ ಅಥವಾ ಆನ್ಲೈನ್ ಮೂಲಕ ತಮ್ಮ ಸೇವೆಯನ್ನು ಒದಗಿಸುವ ವಿನೂತನ ಉದ್ಯಮ ಸಾಹಸಿಗಳಾಗಿರುತ್ತಾರೆ. ಐದನೇದು ಪತ್ರಿಕೆಗಳ ಮೂಲಕ ಉದ್ಯಮಶೀಲರು. ಪತ್ರಿಕೆಗಳ ಮೂಲಕ ಉದ್ಯಮಶೀಲರೆಂದರೆ ಈ ಪ್ರಕಾರದ ಉದ್ಯಮಶೀಲರು ದಿನಪತ್ರಿಕೆ ಹಾಗೂ ಮ್ಯಾಗಝೀನ್ಗಳ ಮುಖಾಂತರ ಸಲಹೆ ನೀಡುತ್ತಾರೆ ಹಾಗೂ ಸಮಾಲೋಚನೆ ನಡೆಸುತ್ತಾರೆ. ಅವರಲ್ಲಿ ವೃತ್ತಿಪರ ಪದವಿ ಹಾಗೂ ನಿರ್ದಿಷ್ಟ ಕ್ಷೇತ್ರದ ಜ್ಞಾನವಿದೆ. ಉದಾಹರಣೆ, ಕ್ರೀಡೆ, ಆರೋಗ್ಯ, ವಾಸ್ತುಶಿಲ್ಪ ಹಾಗೂ ಕಾನೂನಿನ ವಿಷಯ ಇತ್ಯಾದಿಗಳ ಬಗ್ಗೆ ದಿನಪತ್ರಿಕೆ ಹಾಗೂ ಮ್ಯಾಗಝೀನ್ಗಳಲ್ಲಿ ಈ ವರ್ಗದ ಜನರಿಗೆ ವಿಶೇಷಣ ಕಾಲಂ ನಿಗದಿಯಾಗಿದ್ದು ಅದರಲ್ಲಿ ವಿಶೇಷ ವರದಿಯನ್ನು ಇವರು ನೀಡುತ್ತಾರೆ. ಆರನೆಯದ್ದು ಸಾರಸ್ವತ ಲೋಕದ ಉದ್ಯಮಶೀಲರು. ಸಾರಸ್ವತ ಲೋಕದ ಉದ್ಯಮಶೀಲರೆಂದರೆ ಕಲಾವಿದರು, ಸಂಗೀತಗಾರರು ಹಾಗೂ ಶೈಕ್ಷಣಿಕ ತಜ್ಞರು ತಮ್ಮದೇ ಆದ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳಬಹುದಾಗಿದೆ. ಇವರು ಸ್ಥಾಪಿಸಿದ ಅಕಾಡೆಮಿ ಅಥವಾ ಸಂಸ್ಥೆಯಲ್ಲಿ ಆಯಾ ರಂಗಕ್ಕೆ ಸಂಬಂಧಿಸಿದ ವಿಶೇಷತೆಯ ಬಗ್ಗೆ ಬೋಧನೆ ಹಾಗೂ ಜ್ಞಾನವನ್ನು ಒದಗಿಸಲಾಗುವುದು.